ಸ್ಯಾಲ್ರಿ ಆಯಿತು, ಹತ್ತನೇ ತಾರೀಕೊಳಗೆ ಎಲ್ಲ ಖಾಲಿ. ನಿಮಗೂ ಈ ಥರನೇ ಆಗುತ್ತಾ? ಇದಕ್ಕೆ ಬಜೆಟನ್ನು ಮಾಡಿದರೆ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ತಿಂಗಳ ಹದಿನೈದನೇ ತಾರೀಕೊಳಗೆ ತನ್ನ ಸಂಬಳನ ಎಲ್ಲ ಖಾಲಿ ಮಾಡ್ಕೊಂಡು ಕೂಡ್ತಿದ್ದಂಥ ಈ ಅರ್ಜುನ್ ಬರೀ ಆರು ತಿಂಗಳೊಳಗೆ ಥೈಲ್ಯಾಂಡ್ ಟ್ರಿಪ್ಪಿಗೆ ಹೋಗ್ತಾನೆ. ಅದಕ್ಕೆ ಅಮೌಂಟನ್ನು ಹೇಗೆ ಕೂಡಿಸಿಟ್ಟ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ಅಂದರೆ ಮಾತ್ರ ನಿಮಗೆ ಬಜೆಟನ್ನು ಹೇಗೆ ತಯಾರಿ ಮಾಡೋದು ಅಂತ ಗೊತ್ತಾಗುತ್ತೆ. ಅರ್ಜುನ್ ಇಪ್ಪತ್ತೆಂಟು ವರ್ಷದ ಯುವಕ, ಬೆಂಗಳೂರಲ್ಲಿ ಒಂದು ಒಳ್ಳೆ ಜಾಬನ್ನೇ ಮಾಡ್ತಾ ಇದ್ದಾನೆ. ತಿಂಗಳಿಗೆ ಮೂವತ್ತೈದು ಸಾವಿರ ಸಂಬಳ. ಆದರೂ ಹೇಗೋ ಗೊತ್ತಿಲ್ಲ, ತಿಂಗಳ ಕೊನೆಯಲ್ಲಿ ತನ್ನ ಫ್ರೆಂಡ್ ರವಿ ಹತ್ತಿರ ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಕೇಳೋ ಪರಿಸ್ಥಿತಿಗೆ ಬಂದ್ಬಿಡ್ತಾನೆ. ರವಿ ಯಾವಾಗಲೂ ಕೇಳೋನು, ಮಗ ನಿನ್ನ ದುಡ್ಡನ್ನೇ ಏನು ಮಾಡ್ತಾ ಇದೆಯೋ, ಎಲ್ಲ ಉಡಾಯಿಸ್ಬಿಟ್ಟ? ಅರ್ಜುನ್ ಬಿಲ್ಸ್ ಬ್ರೋ, ಕಮಿಟ್ಮೆಂಟ್ ಅಂತ ಹೇಳ್ತಾ ಇದ್ದ. ಈ ಥರ ಪರಿಸ್ಥಿತಿ ಅವನಿಗೆ ಒಂದು ದಿನ ಒಂದು ಕರೆ ಬರುತ್ತೆ. ಆ ಕರೆ ಬರೋವರೆಗೂ ಮಾತ್ರ ಇತ್ತು. ಏನಪ್ಪ ಆ ಕರೆ? ಒಂದಿನ ಅರ್ಜುನ್ನ ಮನೆಯಿಂದ ಕಾಲ್ ಬರುತ್ತೆ. ಅಮ್ಮ ಮಾತಾಡ್ತಾ ಇದ್ದಾರೆ. ಹಲೋ ಅರ್ಜುನ್, ಮಗ ನಮ್ಮದು ಹಳೆ ಸ್ಕೂಟರ್ ಇತ್ತಲ್ಲ, ಅದನ್ನು ಸ್ವಲ್ಪ ರಿಪೇರಿ ಮಾಡಿಸ್ಬೇಕಪ್ಪ, ಅದಕ್ಕೆ ಒಂದು ಐದು ಸಾವಿರ ಇದ್ದರೆ ಹಾಕ್ತೀಯಾ? ಅವಾಗ ಅರ್ಜುನ್ ತನ್ನ ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡಿದರೆ ಬರೀ ನಾನ್ನೂರ ಹದಿನಾಲ್ಕು ರೂಪಾಯಿ, ನಾನ್ನೂರ ಹದಿನಾಲ್ಕು. ಅವಾಗ ಅರ್ಜುನ್ಗೆ ಅನ್ನಿಸ್ತು, ಸಾಕಪ್ಪ ಸಾಕು, ಹೆಚ್ಚು ಹೆಚ್ಚು ದುಡಿದ್ರೆ ಏನು ಬಂತು, ನಾವು ದುಡಿಯೋದ್ರೊಳಗೆ ಒಂದು ರೂಪಾಯಿನೂ ಉಳಿಸ್ಕೊತಿಲ್ಲ. ನಾವು ಜಾಸ್ತಿ ದುಡಿಯೋದ್ರ ಕಡೆ ಲಕ್ಷ್ಯ ಕೊಡೋದ್ರ ಬದಲು ದುಡಿದಿದ್ರಲ್ಲೇ ಒಂದಷ್ಟು ಸೇವಿಂಗ್ಸನ್ನು ಮಾಡೋದನ್ನು ಕಲ್ತ್ಕೊಂಡ್ರೆ ಮುಂದೆ ಯಾವುದಕ್ಕಾದರೂ ಸಹಾಯ ಆಗುತ್ತೆ ಅಂತ. ಅವತ್ತಿಂದ ಅರ್ಜುನ್ ಒಂದು ಪಣ ತೊಟ್ಟ, ನಾನು ಇನ್ನೂ ಹೆಚ್ಚು ಹೆಚ್ಚು ದುಡಿತೀನಿ ಅಂತ ಅಲ್ಲ, ನಾನು ಈಗ ದುಡಿತಿರೋದ್ರೊಳಗೆ ಸ್ವಲ್ಪ ಭಾಗನ ಎತ್ತಿಟ್ಟು ಸೇವಿಂಗ್ಸ್ ಅಂತ ಮಾಡ್ತೀನಿ ಅಂತ. ಈಗ ಇಲ್ಲಿದೆ ನೋಡಿ game changer plan, the three envelope method. Envelope one, must haves. ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಹಣನ ಇಟ್ಟ, ಒಂದು ಇಪ್ಪತ್ತು ಸಾವಿರದವರೆಗೂ. ಮನೆ ಬಾಡಿಗೆ ಆಗಲಿ, ಊಟ ಆಗಲಿ, ಟ್ರಾವೆಲ್ಗೆ ಆಗಲಿ. ಎನ್ವಲಪ್ ಟು, ಇದು ಫ್ಯೂಚರ್ಗೆ ಅಂಥೇಳಿ ಒಂದು ಇಪ್ಪತ್ತು ಪರ್ಸೆಂಟ್ ಹಣನ ಇಟ್ಟ, ಏಳು ಸಾವಿರದವರೆಗೂ. ಇದರಲ್ಲಿ ಸೇವಿಂಗ್ಸ್ ಆಗಲಿ, ಎಮರ್ಜೆನ್ಸಿ ಫಂಡ್ ಆಗಲಿ, ಅಥವಾ ಮ್ಯೂಚುವಲ್ ಫಂಡ್ ಆಗಲಿ, ಈ ಥರ ಅದರೊಳಗೆ ಆತ ಬಳಸ್ಕೊಂಡ.
ಎನ್ವಲಪ್ ತ್ರೀ, ಇದರಲ್ಲಿ ವಾಂಟ್ಸ್ ಅಂದರೆ ಆಸೆಗಳು. ನಮಗೆ ಆಸೆಗಳಿರುತ್ತೆ, ಊಟ, ಹೊರಗಡೆ ಊಟ ಮಾಡಬೇಕು, ಫ್ರೆಂಡ್ಸ್ ಜೊತೆ ಸುತ್ತಾಡಬೇಕು, ಮೂವಿ ನೋಡಬೇಕು, ಪಿಕ್ಚರ್ ನೋಡಬೇಕು, ಈ ಥರದ್ದಕ್ಕೆ ಒಂದು ಮೂವತ್ತು ಪರ್ಸೆಂಟ್ ಅಂದರೆ ಎಂಟು ಸಾವಿರದವರೆಗೂ ಎತ್ತಿಟ್ಟ. ಈ ಪ್ರಮಾಣ ನಮ್ಮದು ನಿಮ್ಮದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು, ಆದರೆ ಗುರಿ ಮಾತ್ರ ಒಂದೇ. ಒಂದೊಂದು ರೂಪಾಯಿಗೂ ಲೆಕ್ಕ ಇಡಬೇಕಂಡ್ರಿ. ಈ ಎನ್ವಲಪ್ ಮೆಥಡನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದಂಥ ನಮ್ಮ ಅರ್ಜುನ್ ಪ್ರತಿ ತಿಂಗಳು ಒಂದನೇ ತಾರೀಕು ಬಂದ ತಕ್ಷಣ ಚಾ, ನೋಟ್ಬುಕ್, ಎನ್ವಲಪ್, ಇದೇ ಅವನ ಮಂತ್ರ ಆಗ್ಬಿಡ್ತು ಕಣ್ರಿ. ಪ್ರತಿ ತಿಂಗಳು ಆದಾಯ ಎಷ್ಟು, ಯಾವ ಎನ್ವಲಪ್ಗೆ ಎಷ್ಟೆಷ್ಟು ಹೋಗಬೇಕು, ಖರ್ಚು ಎಷ್ಟು ಲಿಮಿಟ್ ಇಟ್ಕೊಂಡು ಮಾಡಬೇಕು. ಅವನು ಒಂದು ಬ್ಯಾಂಕಲ್ಲೇ ಎಲ್ಲ ಹಣನ ಇಡಲಿಲ್ಲ, ಮೂರು ಬ್ಯಾಂಕ್ ಅಕೌಂಟ್ನ ತೆಗೆದ. ಅದೇ ಒಂದು ಅದು ಹೇಳ್ತಾರಲ್ಲ, ಕಣ್ಣಿಗೆ ಕಂಡಿಲ್ಲ ಅಂದರೆ ಅದು ಜಲ್ದಿ ಖರ್ಚಾಗಲ್ಲ ಅಂಥೇಳಿ. ಹಾಗಾಗಿ ಮೂರು ಅಕೌಂಟ್ ಮಾಡಿಕೊಂಡು ಮೂರು ಅಕೌಂಟಲ್ಲಿ ಅವನಿಗೆ ಬೇಕಾದದ್ದಕ್ಕೆ ಎತ್ತಿಡುತ್ತಾ ಹೋದ. ಹೀಗೆ ಮಾಡ್ತಾ ಮಾಡ್ತಾ ಮೂರೇ ತಿಂಗಳಲ್ಲಿ ಒಂದು ಹದಿನೈದು ಸಾವಿರ ಕೂಡಿಸಿಟ್ಟ. ಸ್ಕೂಟರ್ ರಿಪೇರಿಗೆ ತಾನೇ ಹಣನ ಕೊಟ್ಟ. ಪೇರೆಂಟ್ಸ್ನ ಊಟಿ ಟ್ರಿಪ್ಪಿಗೆ ಕರ್ಕೊಂಡು ಹೋದ. ಆದರೆ ತನ್ನ ಫ್ರೆಂಡ್ ರವಿ ಹತ್ರ ಮಾತ್ರ ಒಂದು ನಯಾ ಪೈಸೆನೂ ಕೇಳಲಿಲ್ಲ ಈ ಸಲ. ಅವನ ಇನ್ಕಮ್ ಹೆಚ್ಚಿಗೆ ಆಗಲಿಲ್ಲ, ಆದರೆ ಅವನ ಜೀವನ ಶೈಲಿ ಸ್ವಲ್ಪ ಸುಧಾರಿಸ್ತಾ ಬಂತು. ಹಾಗಾಗಿ ನೀವು ಕೂಡ ಈ ವಿಧಾನನ ಪ್ರಯತ್ನ ಮಾಡಿ. ಈಗಲೇ ಬರೆದಿಟ್ಕೊಳ್ರಿ ನಿಮ್ಮ ಇನ್ಕಮ್ ಎಷ್ಟು ಅಂತ. ಅದನ್ನು ಮೂರು ಭಾಗ ಮಾಡಿ, ಪ್ರತಿಯೊಂದು ರೂಪಾಯಿ ಎಲ್ಲಿ ಹೋಗ್ತಿದೆ ಅಂತ ಒಂದು ಕಡೆ ಬರೆದಿಟ್ಕೊಳ್ರಿ. ಇದಕ್ಕೆ ಒಳ್ಳೊಳ್ಳೆ ಆ್ಯಪ್ಗಳು ಕೂಡ ಇದ್ದಾವೆ, ಅವನ್ನ ಕೂಡ ಬಳಸ್ಕೊಳ್ಬೋದು ನೀವು. ಬಜೆಟ್ ಅನ್ನೋದು ನಮ್ಮ ಖರ್ಚಿಗೆ ಕಡಿವಾಣ ಅಲ್ಲ, ಅದು ಒಂಥರ ಪರ್ಮಿಷನ್ ಇದ್ದಂಗೆ. ಯಾವುದೇ ಗಿಲ್ಟ್ ಇಲ್ದಂಗೆ ಖರ್ಚು ಮಾಡೋಕ್ಕೆ, ಹೆಚ್ಚು ಕಷ್ಟಪಡದೆ ಸೇವಿಂಗ್ಸ್ ಮಾಡೋಕ್ಕೆ, ಲೋನೇ ಇಲ್ದಂಗೆ ನಮ್ಮ ಕನಸನ್ನು ನನಸು ಮಾಡ್ಕೊಳಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ತಿಳಿಸಿ ನೀವು ಈ ತ್ರೀ ಎನ್ವಲಪ್ ಮೆಥಡನ್ನು ಯಾವಾಗಾದರೂ ಟ್ರೈ ಮಾಡಿದ್ರಾ, ಹೇಗಿತ್ತು ಅಂತ. ಧನವಿಮರ್ಶ, ಹಣದ ಜೊತೆ ಬದುಕನ್ನು ಬದಲಾಯಿಸೋಣ. ಧನ್ಯವಾದಗಳು.